ಅಮ್ಮ ನೋವುಂಡು ಜನ್ಮ ನೀಡಿದಳು. ಅಪ್ಪ ನೋವಿನಲ್ಲಿಯೇ ಜೀವನ ಕಲಿಸಿದನು. ಅಮ್ಮ ಅತ್ತಾಗ ಹಾಲುಣಿಸಿದಳು. ಅಪ್ಪ ಅಳುವ ಮುಂಚೆ ಕೇಳಿದ್ದನ್ನೆಲ್ಲ ಕೊಡಿಸಿದ. ಅಮ್ಮ ಕಷ್ಟವಿದ್ದರೂ ಕೆಟ್ಟು ಹೋಗದಂತೆ ಬೆಳೆಸಿದಳು. ಅಪ್ಪ ಕೊಟ್ಟ ದುಡ್ಡಿಗೆ ಲೆಕ್ಕ ಕೇಳದ ಹಾಗೆ ಬೆಳೆಸಿದನು. ಅಮ್ಮ ತಾನು ನೋಡಿದ್ದನ್ನು ನಮಗೂ ತೋರಿಸಿದಳು. ಅಪ್ಪ ತಾನು ನೋಡದ್ದನ್ನು ನಮಗೂ ತೋರಿಸಿದನು. ಅಪ್ಪ ಅಮ್ಮ ಕಾಣದ ಎರಡು ದೇವರುಗಳು. ಎಷ್ಟು ಹೇಳಿದರೂ ಸಾಲದು ಅವರ ಬಗ್ಗೆ. ಅಮ್ಮ ಸಂಬಂಧಿಕರನ್ನು ಪರಿಚಯಿಸಿದಳು, ಆದರೆ ಅಪ್ಪ ಸಮಾಜವನ್ನು ಪರಿಚಯಿಸಿದನು. ಮಕ್ಕಳಿಗಾಗಿ ಇಡೀ ಜೀವವನ್ನೇ ಮುಡಿಪಾಗಿಡುವಂತಹ ದೇವರು ಅಪ್ಪ ಅಮ್ಮ. ಅಮ್ಮ ಬೀಳುವಾಗ ಎತ್ತಿ ಹಿಡಿದಳು. ಅಪ್ಪ ಎಂದು ಬೀಳದಂತಹ ಬದುಕಿನ ಪಾಠವನ್ನು ಕಲಿಸಿದರು. ಅಮ್ಮ ಜೀವನದಲ್ಲಿ ಎಂದೂ ಸೋಲಲು ಬಿಡಲಿಲ್ಲ. ಅಪ್ಪ ಗೆಲ್ಲುವುದನ್ನು ಹೇಳಿಕೊಟ್ಟ. ಅಮ್ಮ ಜೀವನದಲ್ಲಿ ನಮಗೆಲ್ಲರಿಗೂ ಮೊದಲ ಗುರು ಅಮ್ಮ. ಆಕೆ ಮೊದಲ ಗುರುವಾದಳು. ಅಪ್ಪ ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶಕ. ಅಪ್ಪ ಅಪ್ಪ ಬದುಕಿಗೆ ಮಾರ್ಗದರ್ಶಕರಾದರು.
ಅಮ್ಮ ಅಳುವುದನ್ನು ನೋಡಲೇ ನೋಡಲಿಲ್ಲ. ಅಪ್ಪ ಅಳುವನ್ನೇ ತೋರಿಸಲೇ ಇಲ್ಲ, ಅಳುವನ್ನು ತೋರಿಸಲೇ ಇಲ್ಲ ಅಪ್ಪ. ತನ್ನೊಳಗೆ ಬಚ್ಚಿಟ್ಟು ನಗುವನ್ನು ಚೆಲ್ಲಿದ ವೀರ ಅಪ್ಪ. ಅಮ್ಮ ಪ್ರತಿ ಮಕ್ಕಳಿಗೂ ಕೂಡ ಉತ್ತಮ ಗೆಳತಿಯ ಗೆಳತಿಯಾಗಿರ್ತಾಳೆ. ಹಾಗೆ ಅಮ್ಮ ಉತ್ತಮ ಗೆಳತಿಯಾದಳು. ಅಪ್ಪ ತನ್ನೆಲ್ಲ ಮಕ್ಕಳಿಗೆ ಉತ್ತಮ ಗೆಳೆಯನಾಗಿರ್ತಾನೆ. ಹಾಗೆ ಅಪ್ಪ ಉತ್ತಮ ಗೆಳೆಯನಾದನು. ಅಮ್ಮ ತುತ್ತು ನೀಡಿ ನೀಡಿದಳು. ಅಪ್ಪ ಮಕ್ಕಳಿಗೆ ಮುತ್ತು ನೀಡಿದನು. ಸ್ವಲ್ಪವೂ ನೋವಾಗದೇ ಇರುವ ರೀತಿ ಮಕ್ಕಳನ್ನು ಸಾಕಿ ಸಲಹಿ ಮುತ್ತು ನೀಡಿದ ಮಾಣಿಕ್ಯ ಅಪ್ಪ. ಅಮ್ಮ ಎಂದರೆ ಅದ್ಭುತ, ಅದೇ ಅಪ್ಪ ಎಂದರೆ ಅದಕ್ಕೂ ಮೀರಿತು ಅತ್ಯದ್ಭುತ. ಅಮ್ಮ ದೇವರಾದಳು, ಅಪ್ಪ ದೇವತಾ ಮನುಷ್ಯನಾದನು. ಅಂತಹ ಅಪ್ಪ ಅಮ್ಮ ನಿಜವಾದ ದೇವರು ತಾನೇ. ಅಂತಹ ಅಪ್ಪ ಅಮ್ಮನಿಗೆ ನಾವೆಲ್ಲರೂ ಗೌರವವನ್ನು ಕೊಡೋಣ. ಅಪ್ಪ ಅಮ್ಮನ ತುಂಬ ಪ್ರೀತಿಯಿಂದ ಕಾಣುವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸ್ನೇಹಿತರಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.